ನಮಸ್ಕಾರ. ನಿಮ್ಮ ಜಮೀನಿಗೆ ಪ್ರಥಮ ಮತ್ತು ಬೇಸ್ ದಾಖಲೆಯಾಗಿರುವ ಹೊಲದ ಟಿಪ್ಪಣಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ನಿಮ್ಮ ಹೊಲದ ಟಿಪ್ಪಣಿಯಲ್ಲಿ ನಿಮ್ಮ ಹೊಲದ ಬಗ್ಗೆ ಏನೇನು ಮಾಹಿತಿ ಇದ್ದಿರುತ್ತೆ, ಟಿಪ್ಪಣಿ ಮಾಡುವಾಗ ಟಿಪ್ಪಣಿಯಲ್ಲಿ ಎಂಥ ವಿಷಯ ಒಳಗೊಂಡಿರುತ್ತೆ, ಹಾಗೆ ಏನೇನು ಬರೆದಿರುತ್ತಾರೆ, ನಿಮ್ಮ ಜಮೀನಿನ ಟಿಪ್ಪಣಿ ಕಾಲ ಕಾಲಕ್ಕೆ ಆ ಒಂದು ಟಿಪ್ಪಣಿ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಏನಾದರೂ ಇದೆಯಾ, ಅದೇ ರೀತಿ ಪ್ರತಿಯೊಂದು ಜಮೀನಿಗೆ ಇರುವ ಟಿಪ್ಪಣಿ ಅಂದರೆ ಏನು, ಹೀಗೆ ಟಿಪ್ಪಣಿಗೆ ಸಂಬಂಧಿಸಿದ ಹಲವಾರು ಮಾಹಿತಿ ತಿಳಿದುಕೊಳ್ಳುವ ಸಲುವಾಗಿ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಮರೆಯದೆ ಈಗಲೇ ಲೈಕ್ ಸಹ ಮಾಡಿ. ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇವೆ ಕೇಳಿ, ಕರ್ನಾಟಕದಲ್ಲಿರುವ ಭೂಮಿಗೆ ಸಂಬಂಧಿಸಿದ ಭೂ ದಾಖಲೆಗಳ ರಚನೆ, ನಿರ್ವಹಣೆ ಮತ್ತು ಆಡಳಿತ ವ್ಯವಸ್ಥೆ ಸಂಪೂರ್ಣ ರಾಜ್ಯ ಸರ್ಕಾರಕ್ಕೆ ಸೇರುತ್ತೆ. ಏಕೆಂದರೆ ಇದು ರಾಜ್ಯ ಪಟ್ಟಿಯಲ್ಲಿದೆ. ಹೀಗಾಗಿ ಭೂ ದಾಖಲೆಗಳ ನಿರ್ವಹಣೆಯಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಇರೋದಿಲ್ಲ ಎಂದು ನೀವು ತಿಳಿದುಕೊಳ್ಳಬೇಕು. ಬನ್ನಿ ಈಗ ಟಿಪ್ಪಣಿ ಅಂದರೆ ಏನು ಅಂತ ನೋಡೋಣ. ನಿಮ್ಮ ಜಮೀನಿಗೆ ಗೊತ್ತುಪಡಿಸಿದ ಪ್ರತಿಯೊಂದು ಜಮೀನಿಗೆ ಅದರ ಆಕಾರ, ಅಂಕಿ ಸಂಖ್ಯೆ ಅಥವಾ ಗುಣಲಕ್ಷಣಗಳು ಮತ್ತು ಪ್ರಮುಖವಾಗಿ ಅದರ ಹಿನ್ನೆಲೆ ಇದ್ದೇ ಇರುತ್ತೆ. ಈ ಎಲ್ಲ ಮಾಹಿತಿಯನ್ನು ಮೂಲ ಸರ್ವೆ ಮಾಡುವಾಗ ಅಥವಾ ಕಾಲಕಾಲಕ್ಕೆ ನಿಮ್ಮ ಜಮೀನಿಗೆ ರೀಸರ್ವೆ ಮಾಡುವಾಗ ದಾಖಲಿಸಿ ಇಡುವ ಪದ್ಧತಿಗೆ ಜಮೀನಿನ ಟಿಪ್ಪಣಿ ಎಂದು ಕರೆಯುತ್ತಾರೆ. ನೆನಪಿಡಿ, ಹಿಂದಿನ ಕಾಲದಲ್ಲಿ ಒಂದು ಜಮೀನಿನ ಟಿಪ್ಪಣಿಯನ್ನು ಬಟ್ಟೆ ಮೇಲೆ ಬರೆದು ದೃಢೀಕರಿಸುತ್ತಿದ್ದರು. ಅದು ದಿನ ಕಳೆದಂತೆಲ್ಲ ಇದನ್ನು ಬಿಳಿ ಹಾಳೆಗಳ ಮೇಲೆ ಬರೆದಿಡುವ ಪದ್ಧತಿ ಜಾರಿಗೆ ಬಂದಿತ್ತೆಂದು ನಿಮಗೆ ಗೊತ್ತೇ ಇದೆ. ಅದರಂತೆ ಈ ತರಹ ಟಿಪ್ಪಣಿಗಳಿಗೆ ಟಿಪ್ಪಣಿ ಬುಕ್ ಎಂದು ಸಹ ಕರೆಯುತ್ತಾರೆ. ಬನ್ನಿ ಈಗ ಟಿಪ್ಪಣಿ ಒಳಗಡೆ ಏನೇನು ದಾಖಲಿಸುತ್ತಾರೆ ಅನ್ನೋದನ್ನು ನೋಡೋಣ. ಒಂದನೆಯದು, ಟಿಪ್ಪಣಿಯಲ್ಲಿ ಪ್ರತಿಯೊಂದು ಅಕ್ಷರ ಆಗಲಿ ಅಥವಾ ಅಂಕಿ ಸಂಖ್ಯೆಗಳಾಗಲಿ ಕೇವಲ ಕನ್ನಡದಲ್ಲಿ ಮಾತ್ರ ನಮೂದಿಸಿರುತ್ತಾರೆ. ಇದು ಮುಖ್ಯವಾಗಿ ಗಮನಿಸಿ ಈ ಒಂದು ಟಿಪ್ಪಣಿಯಲ್ಲಿ ಇಲ್ಲಿ ಇಂಗ್ಲೀಷ್ ನಂಬರ್ಗಳಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇರೋದಿಲ್ಲ. ಎರಡನೆಯದು, ಜಮೀನಿಗೆ ನಿರ್ಧಾರ ಮಾಡಲಾದ ಸರ್ವೆ ನಂಬರ್ ಅಂದರೆ ನಿಮ್ಮ ಜಮೀನು ಮೂಲ ಸರ್ವೆ ಮಾಡುವಾಗ ಕೊಡಲಾದ ಕ್ರಮ ಸಂಖ್ಯೆ ಟಿಪ್ಪಣಿ ಒಳಗಡೆ ದಾಖಲಿಸಿರುತ್ತಾರೆ. ಅಂದರೆ ಸರ್ವೆ ನಂಬರ್ ಕಡ್ಡಾಯವಾಗಿರುತ್ತೆ. ಮೂರನೆಯದು, ಮುಖ್ಯವಾಗಿ ನಿಮ್ಮ ಜಮೀನಿನ ರೇಖಾಚಿತ್ರಗಳು ಅಂದರೆ ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂತೆ ಅಂದರೆ ಸರ್ವೆ ಮತ್ತು ಹಿಸ್ಸಾ ಸಂಖ್ಯೆ ಸಂಬಂಧಪಟ್ಟಂತೆ ಸ್ಕೆಚ್ ಇರುತ್ತೆ. ಅದರ ಜೊತೆಗೆ ಅಂಕಿ ಸಂಖ್ಯೆಗಳು ಸಹ ಈ ಟಿಪ್ಪಣಿಯಲ್ಲಿ ನೋಡೋದಕ್ಕೆ ನಿಮಗೆ ಅವಕಾಶವಿರುತ್ತೆ. ನಾಲ್ಕನೆಯದು, ಅಳಿಸಲಾಗದ ಅಂದರೆ ಸುಲಭವಾಗಿ ನಾಶ ಮಾಡಲು ಬಾರದ ಗುರುತುಗಳಾದ ನಿಮ್ಮ ಜಮೀನಿನ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ಪುರಾತನ ಕಾಲದ ದೊಡ್ಡ ದೊಡ್ಡ ಮರಗಳು, ರಸ್ತೆಗಳು, ಭವಿಷ್ಯದಲ್ಲಿ ಆ ಒಂದು ಜಮೀನು ಅಳತೆ ಮಾಡುವ ಸಂದರ್ಭದಲ್ಲಿ ಸಹಾಯ ಆಗುವ ದೊಡ್ಡ ಕಲ್ಲು ಬಾಂಧಗಳು ಸಹ ಮಾಹಿತಿ ಟಿಪ್ಪಣಿಯಲ್ಲಿ ಬರೆದಿರುತ್ತಾರೆ.
ಐದನೆಯದು, ಜಮೀನಿನ ಒಟ್ಟು ವಿಸ್ತೀರ್ಣ, ಅದೇ ರೀತಿ ಖರಾಬ್ ಜಮೀನಿನ ವಿವರಗಳು ಸಹ ಈ ಒಂದು ಟಿಪ್ಪಣಿಯಲ್ಲಿ ಅಡಕವಾಗಿರುತ್ತೆ ಎಂದು ಹೇಳ್ಬೋದು. ಆರನೆಯದು, ಎಲ್ಲಕ್ಕಿಂತ ಮುಖ್ಯವಾಗಿ ಶರ ಬರೆಯಲಾಗುತ್ತೆ. ಟಿಪ್ಪಣಿಯಲ್ಲಿ ಅಕ್ಷರ ರೂಪಗಳಲ್ಲಿ ಜಮೀನಿನ ಗುಣಲಕ್ಷಣಗಳು ಅಕ್ಷರ ರೂಪದಲ್ಲಿ ಸಂಕ್ಷಿಪ್ತವಾಗಿ ಅಂದರೆ ಚುಟುಕಾಗಿ ಬರೆದು ಅವರ ಸಹಿ ಮಾಡಲಾಗುತ್ತೆ. ಇದನ್ನೇ ಶರ ಎಂದು ಕರೆಯುತ್ತಾರೆ. ಇನ್ನು ಜಮೀನಿನ ಟಿಪ್ಪಣಿ ಉಪಯೋಗಗಳು ಮತ್ತು ಉದ್ದೇಶಗಳು ಒಂದೊಂದಾಗಿ ತಿಳಿದುಕೊಳ್ಳೋಣ. ಒಂದನೆಯದು, ಕಾಲಕಾಲಕ್ಕೆ ನಿಮ್ಮ ಜಮೀನು ರೀಸರ್ವೆ ಮಾಡುವಾಗ ಮೂಲ ಟಿಪ್ಪಣಿ ಸಹಾಯ ಬೇಕೇ ಬೇಕು. ಈ ಒಂದು ಟಿಪ್ಪಣಿ ಸಹಾಯದಿಂದಲೇ ಹೊಸ ಟಿಪ್ಪಣಿ ರಚನೆ ಮಾಡಲಾಗುತ್ತೆ. ಮೂಲ ಟಿಪ್ಪಣಿ ಇಲ್ಲದಿದ್ದರೆ ಹೊಸ ಜಮೀನಿಗೆ ಟಿಪ್ಪಣಿ ರಚಿಸುವುದು ತುಂಬಾ ಕಷ್ಟವಾಗುತ್ತೆಂದು ಹೇಳ್ಬೋದು. ಎರಡನೆಯದು, ಜಮೀನು ವಿಚಾರವಾಗಿ ಕೋರ್ಟ್ಗಳಲ್ಲಿ ವಿವಾದ ಇದ್ದಾಗ ಈ ಮೂಲ ಟಿಪ್ಪಣಿಯನ್ನು ನ್ಯಾಯಾಲಯ ಕೆಲವೊಮ್ಮೆ ಕೇಳಬಹುದು ಅಥವಾ ಅಥವಾ ಪರಿಶೀಲಿಸಬಹುದು. ಹೆಚ್ಚಿನ ಸಂದರ್ಭಗಳಲ್ಲಿ ಟಿಪ್ಪಣಿಯೇ ನ್ಯಾಯಾಲಯದ ಅಂತಿಮ ಆದೇಶಕ್ಕಾಗಿ ಸಾಕ್ಷಿಯಾಗಿ ಪರಿಗಣಿಸುವ ಸಾಧ್ಯತೆ. ಇದನ್ನು ನೀವು ತಳ್ಳಿ ಹಾಕುವಂತಿಲ್ಲ, ಆಕಾರಬಂದ್ ಮತ್ತು ಟಿಪ್ಪಣಿ. ಮೂರನೆಯದು, ಗೊತ್ತುಪಡಿಸಿದ ಪ್ರತಿಯೊಂದು ಜಮೀನಿಗೆ ದಾಖಲೆ ರೆಡಿ ಮಾಡಿ ಅದನ್ನು ರಕ್ಷಿಸುವ ಹೊಣೆಗಾರಿಕೆ ಸರ್ವೆ ಇಲಾಖೆಗೆ ಇದ್ದಿರುತ್ತೆ ಎಂದು ನಿಮಗೆಲ್ಲ ಗೊತ್ತೇ ಇದೆ. ನಾಲ್ಕನೆಯದು, ಇನ್ನು ಟಿಪ್ಪಣಿ ಉದ್ದೇಶ ಹೇಳೋದಾದರೆ ಗುರುತಿಗಾಗಿ ಕಂದಾಯ ನೀತಿ ನಿಯಮಗಳು ರಚಿಸಲು, ರೈತರಿಗೆ ಕಾನೂನುಬದ್ಧ ಹಕ್ಕನ್ನು ಒದಗಿಸುವ, ಅದರಂತೆ ಬಹು ಸುಲಭವಾಗಿ ತಮ್ಮ ಜಮೀನಿಗೆ ಹಿನ್ನೆಲೆ ತಿಳಿದುಕೊಳ್ಳುವುದೇ ಈ ಒಂದು ಟಿಪ್ಪಣಿಯ ಮೂಲ ಉದ್ದೇಶವಾಗಿದೆ ಎಂದು ನೀವು ತಿಳಿದುಕೊಳ್ಳಬೇಕು. ಮುಂದಿನ ವಿಡಿಯೋದಲ್ಲಿ ಮೂಲ ಟಿಪ್ಪಣಿ ಮತ್ತು Hissa tippani ಇವು ಎರಡರ ವ್ಯತ್ಯಾಸ ಏನೇನಿರುತ್ತೆ ಅಂತ ನೋಡೋಣ ಮುಂದಿನ ವಿಡಿಯೋದಲ್ಲಿ. ಅದಕ್ಕಾಗಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಈಗಲೇ ಲೈಕ್ ಸಹ ಮಾಡಿ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಮಾಹಿತಿ ಸಹ ಡಿಸ್ಕ್ರಿಪ್ಷನಲ್ಲಿದೆ, ನೋಡಿ ಮಾಹಿತಿ ತಿಳಿದುಕೊಳ್ಳಿ.